Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತು ಕರ್ನಾಟಕ ಟು ಕೇರಳ ನಮ್ಮ ಅತ್ತೆ ಮನೆಗೆ ಹೊರಟಿದ್ದೀವಿ. ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಟೆನ್ ತರ್ಟಿಗೆ ನಾವು ಮನೆಯಿಂದ ಹೊರಟಿದ್ವಿ. ಮಾತಾಡೋಕ್ಕಾಗ್ತಿಲ್ಲ, ನಾಲ್ಗೆ ತುದಿಲಿ ಒಂದು ಗುಳ್ಳೆ ಆಗಿಬಿಟ್ಟಿದೆ, ನೋವು, ಮಾತಾಡೋದು ಕಷ್ಟ. ಮನೆಯಿಂದ ಹೊರಟ್ವಿ. ಮಳೆ ಏನು ಅಷ್ಟೊಂದೇನಿಲ್ಲ, ಸ್ವಲ್ಪ ಮಳೆ ಇದೆ, ಮಳೆ ಇಲ್ಲ ಅನ್ನೋಂಗೂ ಇಲ್ಲ, ಸ್ವಲ್ಪ ಮಳೆ ಇದೆ. ಕಾರಲ್ಲಿ ಕೂತಿದ ತಕ್ಷಣ ನನ್ನ ಮಗಳು ಫುಲ್ಲು ಸೈಲೆಂಟ್ ಆಗಿಬಿಟ್ಟಿದ್ಲ. ಹಾಗಾಗಿ ಮಿಥುನು ಒಂದು ಬೇಕ್ರಿ ಕರ್ಕೊಂಡು ಹೋಗಿದ್ದಾರೆ. ತುಂಬ ಸೈಲೆಂಟ್ ಆಗಿದ್ದಾಳಲ್ಲ, ಏನಾದರೂ ಕೊಡ್ಸೋಣ ಅಂತೇಳ್ಬಿಟ್ಟು ಬೇಕ್ರಿ ಕರ್ಕೊಂಡು ಹೋಗಿದ್ದಾರೆ. ನಾನಿಲ್ಲೇ ಕಾರಲ್ಲಿ ಕೂತ್ಕೊಂಡಿದ್ದೀನಿ. ಇನ್ನು ಬ್ರೇಕ್ಫಾಸ್ಟ್ ಆಗಿಲ್ಲ, ನನ್ನ ಬ್ರೇಕ್ಫಾಸ್ಟ್ ಆಗಬೇಕು. ನೋಡಿ, ಎಲ್ಲಿಂದ ಎಲ್ಲಿಗೆ ಸಂಬಂಧ, ಕರ್ನಾಟಕದಿಂದ ಕೇರಳಕ್ಕೆ. ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ನಾನು ಕೇರಳದ ಹುಡುಗನ ಮದುವೆ ಆಗ್ತೀನಿ ಅಂತೇಳಿ, ನಾನು ಕೇರಳ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಹೇಳೋದು ಋಣ ಅಲ್ವಾ. ಮದುವೆ ಮಾತ್ರ ನಾವು ಎಕ್ಸ್ಪೆಕ್ಟ್ ಮಾಡೋಂಗೆ ಇಲ್ಲ. ಮದುವೆ ನಾವು ಯಾರನ್ನ ಆಗ್ತೀವಿ, ಏನು ಎಂತ ಅಂತ ಹೇಳ್ಬಿಟ್ಟು ಕನಸಲ್ಲೂ ನನಗೊಂದು ಇದೂ ಗೊತ್ತಿರಲಿಲ್ಲ ನಾನು ಕೇರಳಕ್ಕೆ ಹೋಗಿ ಕೇರಳದ ಹುಡುಗನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು. ನಾವು ವಿಶುಗೆ ಲಾಸ್ಟ್ ವಿಶುಗೆ ಹೋಗಿದ್ದಿದ್ದು ಕೇರಳಕ್ಕೆ, ಹೋಗಿರಲಿಲ್ಲ. ವಿಶುಗೆ ಹೋಗಿ ಬಂದಮೇಲೆ ನಾನು ಹೋಗಿರಲಿಲ್ಲ. ಹಾಗಾಗಿ ಹೋಗಿ ಬರೋಣ ಅಂತೇಳ್ಬಿಟ್ಟು ಇವಾಗ ಶಾಪಲ್ಲೂ ಅಂತ ಏನು ಬಿಸ್ನೆಸ್ ಇಲ್ಲ, ಇವಾಗ ಸ್ವಲ್ಪ ಮಳೆ ಅಲ್ವಾ, ಆಷಾಢ ಬೇರೆ, ಸ್ವಲ್ಪ ಬಿಸ್ನೆಸ್ ಕಮ್ಮಿನೇ. ಹಾಗಾಗಿ ಇವಾಗ ಹೋಗಿ ಬರೋಣ ಅಂತೇಳಿ ಹೊರಟಿದ್ವಿ. ಮತ್ತು ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ಹಾಗಾಗಿ ಹೋಗಿ ಒಂದು ಫೋರ್ ಡೇಸ್ ಇದ್ದು ಬರೋಣ ಅಂತೇಳಿ ಹೊರಟಿದ್ದೀವಿ. ತಲೆಗೆ ಸ್ನಾನ ಮಾಡಿದ್ವಿ, ಒಳ್ಳೆ ಒಂದು ಫೋರ್ ಡೇಸ್ ಇದ್ದು ಬರೋಣ ಅಂತೇಳ್ಬಿಟ್ಟು ಹೊರಟಿದ್ದೀವಿ. ಅಲ್ಲಿ ವ್ಲಾಗ್ ಇನ್ನೂ ಚೆನ್ನಾಗಿರುತ್ತೆ. ನನಗೆ ಜಾಸ್ತಿ ಅಲ್ಲಿ ವ್ಲಾಗ್ ಮಾಡೋತ್ತಿಗೆ ಚೆನ್ನಾಗಿ ವ್ಯೂಸ್ ಎಲ್ಲ ಬರುತ್ತೆ. ನಮ್ಮ ಅತ್ತೆ ಮನೆಗೆ ಹೋಗಿ ಕೇರಳದಲ್ಲಿ ವ್ಲಾಗ್ ಮಾಡೋತ್ತಿಗೆ ಇಷ್ಟಪಡ್ತಾರೆಲ್ಲ. ಹಾಗಾಗಿ ಇನ್ನೂ ಕೇರಳದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾದರೆ ಲೇಟ್ ಮಾಡದೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಮ್ಮ ಜರ್ನಿ ಹೇಗಿರುತ್ತೆ ಅನ್ನೋದನ್ನು ಮಿಥುನ್ ಇವತ್ತಿನ ನಮ್ಮ ಜರ್ನಿ ಹೇಗಿರುತ್ತೆ ಕರ್ನಾಟಕ ಟು ಕೇರಳ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಹೀಗೆ ನನ್ನ ಸಾರಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನನ್ನ ಮಗಳು ಕಾರಲ್ಲಿ ಕೂತಿದ ತಕ್ಷಣ ಫುಲ್ಲು ಸೈಲೆಂಟಾಗಿ ಕೂತಿದ್ಲ. ಹಾಗಾಗಿ ಮಿಥುನು ಯಾಕೋ ಬೇಜಾರು ಮಾಡ್ಕೊಂಡಿದ್ದೆ ಅಂತೇಳಿ ಇವಾಗ ನನ್ನ ಮಗಳಿಗೆ ಕಿಂಡರ್ ಜಾಯ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಒಂದು ಕಿಂಡರ್ ಜಾಯ್ ಕೊಡಿಸ್ತೀನಿ, ಅವಾಗ ಮೂಡೆಲ್ಲ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಬೇಕ್ರಿ ಸಿಕ್ತು, ಬೇಕ್ರಿಗೆ ಹೋಗಿದ್ದಾರೆ ಕಿಂಡರ್ ಜಾಯ್ ಕೊಡ್ಸೋಕ್ಕೆ. ನಂದಿನ್ನೂ ತಿಂಡಿ ಆಗಿರಲಿಲ್ಲ. ನಾನೊಂದು ಸಣ್ಣ ಬಾಕ್ಸಲ್ಲಿ, ಒಂದು ನಿಮಿಷ, ಒಂದು ಬಾಕ್ಸಲ್ಲಿ ಹಂಗೆ ಇಡ್ಲಿ ಸಾಂಬಾರು, ಸಾಂಬಾರು ಅಂದರೆ ನಮ್ಮಮ್ಮ ಇಡ್ಲಿ ಸೂಪ್ ಮಾಡಿದ್ರು, ಹೆಸರುಬೇಳೆ ಸೂಪ್ ಮಾಡಿದರು, ಅದನ್ನು ಹಾಕೊ ಬಂದಿದ್ದೀನಿ. ತಿಂಡಿ ತಿನ್ನಬೇಕು, ನಂಗೆ ತಿಂಡಿ ತಿನ್ನೋಕ್ಕಾಗಿರಲಿಲ್ಲ, ಲೇಟ್ ಆಯಿತು ಅಂತ ಹೇಳ್ಬಿಟ್ಟು, ಹಾಗಾಗಿ ತಿಂಡಿ ತಿನ್ಕೋಬೇಕು. ಲಾಸ್ಟು ವಿಶುಗೆ ನಾವು ಹೋಗಿದ್ದಿದ್ದು, ಆಮೇಲೆ ನಾವು ಹೋಗಿರಲಿಲ್ಲ. ಹಾಗಾಗಿ ಹೊರಟ್ವಿ. ಇವಾಗ ಮಳೆ ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು, ಒಂದೊಂದು ಕಡೆ ಮಳೆ ಇರ್ತಿತ್ತು, ಒಂದೊಂದು ಕಡೆ ಮಳೆ ಕಮ್ಮಿ ಇರ್ತಾಯಿತ್ತು. ಅವಾಗ ಮದುವೆಯಾಗಿ ಸ್ಟಾರ್ಟಿಂಗಲ್ಲಿ ಹಿಂಗೆ ಅತ್ತೆ ಮನೆಗೆ ಹೋಗಬೇಕು, ಅಮ್ಮನ ಮನೆಗೆ ಬಂದು ಅತ್ತೆ ಮನೆಗೆ ಹೋಗಬೇಕು ಅಂದಾಗ ಬೇಜಾರಾಗ್ತಾಯಿತ್ತು, ಒಂಥರ ಸಖತ್ ಸಂಕಟ ಆಗ್ತಾಯಿತ್ತು. ಇವಾಗ ಹಾಗೇನಿಲ್ಲ, ಯಾಕಂದರೆ ರಿಟರ್ನ್ ಮತ್ತೆ ಇಲ್ಲಿಗೆ ಬರ್ತೀವಲ್ವ ಅಂತ ಹೇಳಿಬಿಟ್ಟು. ನನಗೆ ಅಲ್ಲ, ಎಲ್ಲರಿಗೂ ಹೊಸ್ದಾಗಿ ಮದುವೆ ಆದವ್ರಿಗೆ ಹಂಗೆ ಅಲ್ವಾ, ಅಮ್ಮನ ಮನೆಗೆ ಹೋಗೋತ್ತಿಗೆ ಖುಷಿಯಾಗಿರುತ್ತೆ, ಮತ್ತೆ ರಿಟರ್ನ್ ಅತ್ತೆ ಮನೆಗೆ ಹೋಗೋತ್ತಿಗೆ ಬೇಜಾರಾಗುತ್ತೆ. ಚಾರ್ಮುಡಿ ಘಾಟಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಮಿಸ್ಟಿತ್ತು ಗೊತ್ತಾ, ತುಂಬಾ ಮಿಸ್ಟಿತ್ತು. ಆಮೇಲೆ ನನ್ನ ಮಗಳಿಗೆ ಒಂದು ಸ್ವಲ್ಪ ಮಂಗ ತೋರಿಸೋಣ ಅಂತೇಳಿ ನಿಲ್ಲಿಸಿದ್ವಿ. ಇನ್ನು ಚಾರ್ಮುಡಿ ಘಾಟಲ್ಲಿ ತುಂಬಾ ಮಂಗ ಇರುತ್ತಲ್ವಾ, ಹಾಗಾಗಿ ಒಂದು ಕಡೆ ನಿಲ್ಲಿಸ್ಕೊಂಡಿದ್ವಿ ತೋರಿಸೋಣ ಅಂತ ಹೇಳಿಬಿಟ್ಟು. ಹಾಗೆ ತುಂಬ ಜನ ಇದ್ದರು, ಟೂರಿಸ್ಟ್ಗಳೆಲ್ಲ ಬಂದಿದ್ದರು, ಅವ್ರದ್ದಂತೂ ಫುಲ್ಲು ಜಾಲಿಯಾಗಿತ್ತು. ನೋಡಿ ನಮಗೂ ಒಂಥರ ಖುಷಿ ಆಗ್ತಾಯಿತ್ತು. ಇಲ್ಲೊಂದು ನೋಡ್ಬೋದು ಜರಿ ಸಖತ್ತಾಗಿತ್ತು. ನಾವು ಹೋಗೋತ್ತಿಗೆ ಅಲ್ಲಿ ಯಾರೂ ಇರಲಿಲ್ಲ, ಆಮೇಲೆ ತುಂಬ ಜನ ಆಗಿಬಿಟ್ರು. ಆಮೇಲೆ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಮಳೆನೂ ಜೋರಾಗ್ಬಿಡ್ತು. ನೋಡಿ ಹಿಂಗೆಲ್ಲ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಳಕ್ಕೆ ಏನು ಸಖತ್ತಾಗಿರುತ್ತೆ ಗೊತ್ತಾ, ಚೆನ್ನಾಗಿರುತ್ತೆ. ಈ ರೂಟಲ್ಲಿ ಒಂದು ಸತಿ ಬಂದರೆ, ಈ ಮಳೆಗಾಲದಲ್ಲಿ ಬಂದರೆ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಒಳ್ಳೆ ಚಳಿಗೆ ಆ ಮಳೆ ಆ ಜರಿ ತುಂಬಾ ಚೆನ್ನಾಗಿತ್ತು. ನನ್ನ ಮಗಳಿಗೆ ತೋರಿಸಿದ ತಕ್ಷಣ ಆಟ ಆಡ್ತೀನಿ ಅಂತೇಳಿ ಹಠ ಮಾಡ್ತಾಯಿದ್ಲು, ಆದರೆ ಮಳೆ ಬರ್ತಿತ್ತು ಅಂತೇಳಿ ಹಾಗೆ ಕರ್ಕೊಬಂದ್ವಿ.
ಓ
ಸಖತ್ತಾಗಿದೆ ಸೀನ್ ಮಾತ್ರ ಅಲ್ಲಿ. ಆದ್ರೆ ತುಂಬಾ ಜನ ಇದ್ದಾರೆ, ಫೋಟೋಸ್ ವೀಡಿಯೋಸ್ ಎಲ್ಲ ತಕ್ಕೊಳಕ್ಕೆ ಆಗಲ್ಲ, ಮಳೆ ಬೇರೆ ಬರ್ತಾ ಇದೆ.
ಅಲ್ಲಿ ಅಲ್ಲಿ ಎಷ್ಟು ಜನ ಇದೆ?
ವಾವ್ ಅನ್ನೋ ತರ ಇದೆ ಅಲ್ಲ ಕಂದ.
ಬಾ.
ನೀ ನೀರ್ ನೋಡಿದ ತಕ್ಷಣ ನನ್ ಮಗಳಿಗೆ ನೀರಲ್ಲಿ ಆಟ ಆಡ್ಬೇಕು ಅಂತ.
ಗ್ಲಾಸ್ തുറന്നടിയാ.
ಬನ್ನಿ ಒಂದ್ಸತಿ ಈ ಕಡೆ ಚಾರ್ಮುಡಿ ಘಾಟಿ ಕಡೆ, ಸಖತ್ತಾಗಿರುತ್ತೆ ಈ ಟೈಮಲ್ಲಿ ಮಾತ್ರ. ಆಮೇಲೆ ಅಲ್ಲಿ ಆಟ ಆಡೋಕೆ ಬಿಡಲಿಲ್ಲ ಅಂತೇಳ್ಬಿಟ್ಟು ಮತ್ತೆ ನನ್ನ ಮಗಳು ಕಾರಲ್ಲಿ ಆಟ ಮಾಡ್ತಾನೆ ಇದ್ಲು ಅಂತೇಳಿ ಒಂದು ಸ್ವಲ್ಪ ಮುಂದೆ ಬಂದಾಗ ಇಲ್ಲೊಂದು ಚೂರು ಸಣ್ಣಕ್ಕೆ ನೀರು ಬರ್ತಾಯಿತ್ತು. ಅಲ್ಲೂ ಒಂದು ಫ್ಯಾಮಿಲಿ ಫೋಟೋಸ್ ತೆಕ್ಕೋತಾ ಇದ್ರು. ಅಲ್ಲಿ ನನ್ನ ಮಗಳನ್ನ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು ಫೋಟೋ ತೆಗೆಸ್ಕೊಳ್ಳೋಣ ಅಂತೇಳ್ಬಿಟ್ಟು ಅಲ್ಲಿ ನಿಲ್ಲಿಸ್ಕೊಂಡ್ವಿ. ಇದೇನಷ್ಟು ಜೋರಾಗಿರಲಿಲ್ಲ, ಸ್ವಲ್ಪ ನೀರು ಬರ್ತಾಯಿತ್ತು, ಆದರೂ ನನ್ನ ಮಗಳನ್ನ ನಿಲ್ಲಿಸ್ಕೊಂಡ್ವಿ. ಒಳ್ಳೆ ಕೋಲ್ಡ್, ಒಳ್ಳೆ ಐಸಲ್ಲಿ ಇಟ್ಟಿರೋ ನೀರು ಥರ ಬರ್ತಾ ಇರುತ್ತೆ. ಮತ್ತು ಪಾಪುಗೆಲ್ಲಿ ಜ ಶೀತ ಜ್ವರ ಬರುತ್ತೋ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅವಳ ಸಮಾಧಾನಕ್ಕೋಸ್ಕರ ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿದ್ವಿ ಅಷ್ಟೇ.
ನಾನಿವಾಗ ವಾಯ್ಸ್ ಓವರ್ ಕೊಡೋ ಹೊತ್ತಿಗೆ ನನ್ನ ಮಗಳು ಹಿಂದ್ಗಡೆ ಮೊಬೈಲ್ ನೋಡ್ತಾ ಕೂತಿದ್ದಾಳೆ. ಸೌಂಡು ಎಲ್ಲಿ ಕಾಪಿರೈಟ್ ಇಶ್ಯೂ ಬರುತ್ತೋ ಅಂತೇಳಿ ಬೇಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇದು ವೀಡಿಯೋಸ್ ಮಾಡೇ ಟೂ ಡೇಸ್ ಆಯಿತು, ಅಪ್ಲೋಡ್ ಮಾಡೋಕ್ಕೆ ನಂಗೆ ಟೈಮೇ ಆಗಿಲ್ಲ. ಇಲ್ಲಿಗೆ ಬಂದರೆ ವೀಡಿಯೋಸ್ ಎಲ್ಲ ಮಾಡ್ಕೋಬೋದು, ಆದರೆ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೆ ಟೈಮ್ ಆಗಲ್ಲ. ಹಾಗಾಗಿ ವೀಡಿಯೋಸ್ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದು. ಆಮೇಲೆ ಇಲ್ಲೂ ಒಂದು ಸ್ವಲ್ಪ ಹೊತ್ತೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ನಮ್ಮ ಮನೆಯಿಂದ ನಮ್ಮ ಅತ್ತೆ ಮನೆಗೆ ಹೋಗೋಕ್ಕೆ ನಾವು ಚಾರ್ಮಡಿ ಘಾಟ್ ಮೇಲೆ ಹೋಗ್ಬೋದು, ಶಿರಾಡಿ ಘಾಟ್ ಮೇಲೆ ಹೋಗ್ಬೋದು. ಇವಾಗ ಶಿರಾಡಿ ಘಾಟ್ ಏನೋ ಕ್ಲೋಸ್ ಆಗಿದೆ ಅಂತ ಹೇಳ್ತಾ ಇದ್ರು, ಹಾಗಾಗಿ ಚಾರ್ಮಡಿ ಘಾಟ್ ಮೇಲೆ ಹೋಗಿದ್ವಿ. ಇಲ್ಲಾಂದರೆ ಶಿರಾಡಿ ಘಾಟ್ ಮೇಲೆ ಜಾಸ್ತಿ ಹೋಗ್ತೀವಿ, ಯಾಕಂದರೆ ಜಾಸ್ತಿ ವೆಹಿಕಲ್ ಇರಲ್ಲ, ರೋಡು ಚೆನ್ನಾಗಿದೆ ಅಂತೇಳ್ಬಿಟ್ಟು ಆ ರೂಟಲ್ಲಿ ಹೋಗ್ತಾ ಇದ್ವಿ. ಈ ಸತಿ ಈ ರೂಟಲ್ಲಿ ಹೋಗ್ತಾ ಇದ್ದೀವಿ ಅಷ್ಟೇ. ಚೆನ್ನಾಗಿತ್ತು ಒಂಥರ ಮಳೆ ಬಿಸಿಲು ಬಂದಿದ್ದೇ ಗೊತ್ತಾಗಲಿಲ್ಲ. ಇಲ್ಲಾಂದರೆ ಅಯ್ಯೋ ಚಾರ್ಮಡಿ ಘಾಟಿಗೆ ತಲುಪೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಬಟ್ ಈ ಸತಿ ಅಂತೂ ಚೆನ್ನಾಗಿತ್ತು ನಮಗೆ, ನಿಲ್ಲಿಸ್ಕೊಂಡೆಲ್ಲ ಆರಾಮಾಗಿ ಬಂದ್ವಿ. ಇಲ್ಲೊಂದು ಚಿಕ್ಕ ಫಾಲ್ಸ್ ಥರ ಇತ್ತು, ಅಲ್ಲಿ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ತುಂಬ ಜನ ಇದ್ರು ಅಂತ ಹೇಳ್ಬಿಟ್ರು. ಇಲ್ಲಿ ಹೋದ್ಮೇಲೆ ಇನ್ನೊಂದು ಸ್ವಲ್ಪ ಜನ ಬಂದರು. ನಾವು ಟೆನ್ ತರ್ಟಿ ಹೊರಟಿದ್ದು, ನಾವು ಹೋಗೋತ್ತಿಗೆ ನಾಲ್ಕು ಗಂಟೆ ಆಗ್ಬೋದು ಅನ್ಸುತ್ತೆ. ಸುತ್ತಾಡಿ ಸುತ್ತಾಡಿ ನನ್ನ ಮಗಳು ಹಂಗೆ ನಡ್ಗುತ್ತಿದೆ ಚಳಿಗೆ. ನೋಡಿ ಅಲ್ಲಿ ಬರಕ್ ಕೇಳ್ತಿಲ್ಲ. ಅಲ್ಲೊಂದು ದೊಡ್ಡದಿದೆ, ಇನ್ನೂ ದೊಡ್ಡದಿದೆ ಚಿನ್ನ, ಅಲ್ಲೇ ಹೊಟ್ಟಕ್ಕೆ ಹೋಗೋಣ, ಬೀಚಿಗೆ ಹೋಗೋಣ ನಾವು. ಕಾಲೊಳಗಿಡಿ, ಅಲ್ಲಿ ಸಣ್ಣ ನೀರಲ್ವಾ, ದೊಡ್ಡದ್ ಬೀಚ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇನ್ನೊಂದು ಮಲ್ನಾಡ್ ಸ್ಪೆಷಲ್ ನಿಮಗೊಂದು ತೋರಿಸ್ತೀನಿ, ತೋರಿಸಿ ಕಾಲು. ಅಪ್ಪ ಅಮ್ಮ ಮೈಯ ಜುಮ್ಮನ್ನುತ್ತೆ. ಇದು ಜಿಗಣೆ. ಮಿಥುನ್ ಕಾಲ್ ಮೇಲೂ ಮೂರು ಜಿಗಣೆ ಅಂಟ್ಕೊಬಿಟ್ಟಿತ್ತು. ಸದ್ಯ ಅವರು ಆ ಕಡೆ ಹೋಗ್ಬಿಟ್ಟಿದ್ರು, ಹಂಗಾಗಿ ಅವ್ರ ಕಾಲಿಗೆ ಅಂಟಿದೆ. ನಮ್ಮ ಕಾಲಲ್ಲೆಲ್ಲ ನೋಡಿಕೊಂಡ್ರೆ ನಮ್ಮ ಕಾಲಿಗೆ ಅಂಟಿರಲಿಲ್ಲ, ಬಟ್ ಮಿಥುನ್ ಕಾಲಲ್ಲಿ ಒಂದು ಮೂರು ಜಿಗಣೆ ಅಂಟ್ಕೊಬಿಟ್ಟಿತ್ತು. ಮಲೆನಾಡಿನ ಸ್ಪೆಷಲ್ ಇದು ಒಂದು ಹೇಳ್ಬೋದು. ಈ ಮಳೆಗಾಲದಲ್ಲಿ ಎಷ್ಟು ಈ ಥರ ಟ್ರೆಕ್ಕಿಂಗಿಗೆ ಹೋಗ್ತಾರೋ ಅಲ್ಲಿ ಅಷ್ಟೇ ಜಿಗಣೆಗಳಿರುತ್ತೆ. ನನಗಂತೂ ಮೈಯೆಲ್ಲ ಜುಮ್ ಅಂದ್ಬಿಡ್ತು. ಒಂದು ಮೂರು ಕಾಲಿಗೆ ಅಂಟ್ಕೊಬಿಟ್ಟಿತ್ತು. ಅದನ್ನೆಲ್ಲ ತೆಕ್ಕೊಂಡು ಮತ್ತೆ ಹೊರಟ್ವಿ. ಮತ್ತೆ ಹೋಗೋತ್ತಿಗೆ ಒಂದು ಫ್ರೂಟ್ ಸ್ಟಾಲಲ್ಲಿ ಇವಾಗೆಲ್ಲ ಕಡೆ ಸಿಗುತ್ತಲ್ವ ಇಂಥ ನೇರಳೆ ಹಣ್ಣು, ಆ ನೇರಳೆ ಹಣ್ಣನ್ನು ಒಂದು ಕಾಲು ಕೆ ಜಿ ನೇರಳೆ ಹಣ್ಣು ತೊಗೊಂಡ್ವಿ. ಆವಾಗೆಲ್ಲ ಫ್ರೀಯಾಗಿ ಸಿಗ್ತಿತ್ತು, ಇವಾಗ ಕಾಲು ಕೆ ಜಿಗೆ ನೂರು ರೂಪಾಯಿ. ಇದನ್ನು ತೊಗೊಂಡು ಹೊರಟ್ವಿ. ಲಾಸ್ಟಿಗೆ ನಮ್ಮ ಅತ್ತೆ ಮನೆ ಹತ್ರ ನಾವು ಬರೋಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ಆಗಿತ್ತು. ನಾವು ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡ್ತು. ನನ್ನ ಮಗಳು ಮಲ್ಕೊಂಡಿದ್ಲು, ನೋಡ್ಬೋದು. ಇದು ನಮ್ಮ ಅತ್ತೆ ಮನೆಗೆ ಹೋಗುವಂಥ ರೂಟು. ಇಲ್ಲಿಂದ ಒಂದು ಫೈವ್ ಮಿನಿಟ್ಸ್ ಇದೆ ಅಷ್ಟೇ ನಮ್ಮ ಅತ್ತೆ ಮನೆಗೆ ಹೋಗೋಕ್ಕೆ. ಈ ರೂಟನ್ನೇ ನೋಡಿಬಿಟ್ಟು ನಮ್ಮಮ್ಮ ಅಯ್ಯೋ ಕಾಡು, ನನ್ನ ಮಗಳನ್ನ ಅಲ್ಲಿಗೆ ಮದುವೆ ಮಾಡ್ಕೊಡಲ್ಲ ಅಂತೇಳಿದ್ರು. ನಮ್ಮ ಅಮ್ಮನಿಗೆ ಹುಡ್ಗನ ಮನೆ ನೋಡೋಕೆ ಬಂದಾಗ ಬಿ ಪಿ ಲೋ ಆಗಿಬಿಟ್ಟಿತ್ತಂತೆ.
ಅಂದರೆ ತುಂಬ ಕಾಡು ಥರ ಇದೆ, ಇಲ್ಲಿಗೆ ಹೆಂಗೆ ಮದುವೆ ಮಾಡ್ಕೊಡೋದು ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ರೂಟ್ನ ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಹೊಸ್ದಾಗಿ ನೋಡೋರಿಗೆ ಹಂಗೆ ಅನಿಸುತ್ತೆ, ಅಲ್ಲೇ ವಾಸ ಇರೋರಿಗೆ ಹಂಗೇನು ಅನಿಸಲ್ಲ. ಯಾಕಂದರೆ ಇಲ್ಲಿ ಜಾಸ್ತಿ ತೆಂಗಿನ ಮರ, ರಬ್ಬರ್ ಮರ, ಅಡಿಕೆ ಜಾಸ್ತಿ ಬೆಳೆಯೋದಲ್ವ, ಹಾಗಾಗಿ ನಮಗೆ ಸುತ್ತಮುತ್ತ ಕಾಡು ಅನಿಸುತ್ತೆ. ನಮ್ಮ ಅತ್ತೆ ಮನೆ ಹತ್ರನೂ ಅಷ್ಟೇ ಹಿಂಗೆ ಅಡ್ ತೆಂಗಿದೆ ಮತ್ತು ರಬ್ಬರ್ ನೋಡ್ಬೋದು, ಇದೆಲ್ಲ ರಬ್ಬರ್ ಮರ. ಮತ್ತು ಇನ್ನು ಸ್ವಲ್ಪ ಕೆಳಗೆ ಬಂದರೆ ಇಲ್ಲೇ ಅಕ್ಕಿ ಎಲ್ಲ ಬೆಳೀತಾರೆ, ಭತ್ತ ಬೆಳೀತಾರೆ ನೋಡ್ಬೋದು. ಇನ್ನೇನು ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಮನೆಗೆ ರೀಚ್ ಆದ್ವಿ. ನಮ್ಮ ದೂರದಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಹ್ಞೂ ಅದೇ ನಮ್ಮ ಅತ್ತೆ ಮನೆ. ರೀಚ್ ಆದ್ವಿ ಫೈನಲಿ. ಬಂದ್ವಿ. ಬಂದಾದಮೇಲೆ ಊಟ ಎಲ್ಲ ಮುಗಿಸಿದ್ವಿ. ಟೈಮ್ ಮೂರು ಗಂಟೆ ಆಗಿತ್ತಲ್ವ, ಊಟ ಎಲ್ಲ ಮುಗಿಸ್ಬಿಟ್ಟು ಅಲ್ಲಿಂದ ನೇರಳೆಹಣ್ಣು ತೊಗೊಂಬಂದಿದ್ನಲ್ವ, ಅದನ್ನು ಒಂದು ಬಟ್ಲಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ನನ್ನ ಮಗಳಿಗೆ ಕೊಟ್ಟಿದ್ದೆ. ನನ್ನ ಮಗಳು ಅದನ್ನು ತಿಂತಾಯಿದ್ರು. ಆಮೇಲೆ ಮಿಥುನ್ಗೆ ನಮ್ಮತ್ತೆ ಪಳಂಪುರಿ ಅಂತ ಹೇಳ್ತಾರೆ ಇಲ್ಲಿದು, ಬಾಳೆಹಣ್ಣಲ್ಲೊಂದು ಬೋಂಡ ಥರ ಮಾಡ್ತಾರೆ, ಅದನ್ನು ಮಾಡಿದರು. ಅದನ್ನು ಕಾಫಿ ಜೊತೆ ತಿಂತಾ ಇದ್ದಾರೆ. ಇದೆಲ್ಲ ಇಲ್ಲಿ ಸ್ಪೆಷಲ್ಲು. ನಾನು ನನಗೆ ಗೊತ್ತೇ ಇರಲಿಲ್ಲ, ಇದರ ಹೆಸರೇ ನಾನು ಕೇಳಿರಲಿಲ್ಲ. ನನ್ನ ಮದುವೆಯಾಗಿ ಬಂದಮೇಲೆ ಇಲ್ಲಿ ಇದನ್ನೆಲ್ಲ ಕೇಳಿದ್ದು. ನಮ್ಮ ಕರ್ನಾಟಕಕ್ಕೂ ಕೇರಳಕ್ಕೂ ಫುಡ್ಡು ತುಂಬಾ ಡಿಫ್ರೆನ್ಸ್ ಇದೆ. ಅಲ್ಲಿ ಫುಡ್ಡಿಗೂ ಇಲ್ಲಿ ಫುಡ್ಡಿಗೂ ನಿಜವಾಗ್ಲೂ ತುಂಬಾ ಚೇಂಜಸ್ ಇದೆ. ಸ್ಟಾರ್ಟಿಂಗಲ್ಲಿ ನನಗೂ ತುಂಬ ಕಷ್ಟ ಆಗ್ತಾಯಿತ್ತು ಫುಡ್ಡಿಂದ, ಇವಾಗ ಅಡ್ಜಸ್ಟ್ ಆಗಿದೆ. ತ್ರೀ ಓ ಕ್ಲಾಕಿಗೆ ನಾವಿಲ್ಲಿಗೆ ರೀಚ್ ಆದ್ವಿ. ತುಂಬ ಮಳೆ ಇತ್ತು ಮತ್ತು ಚಾರ್ಮಾಡಿ ಘಾಟಲ್ಲಿ ತುಂಬ ಮಿಸ್ಟ್ ಇದ್ದಿದ್ದರಿಂದ ನಿಧಾನಕ್ಕೆ ಬಂದ್ವಿ. ಇಲ್ಲಾಂದರೆ ದಿಯಾ ಓಪನ್ ಮಾಡಬೇಡ, ಬೈತಾರೆ ನಿಂಗೆ ಚಿಕ್ಕಪ್ಪ, ಸುಮ್ಮನೆ ಕಂದ. ನಂಗೆ ಬೇರೆ ಇಲ್ಲಿ ನಾಲ್ಗೆಲ್ಲಿ ಗುಳ್ಳೆ ಆಗಿ ಮಾತಾಡೋಕ್ಕೆ ಬೇರೆ ಆಗ್ತಿಲ್ಲ. ತ್ರೀ ಓ ಕ್ಲಾಕಿಗೆ ಬಂದ್ವಿ. ನಮ್ಮ ಅತ್ತೆಯವರು ಊಟ ಮಾಡ್ದಲ್ಲೇ ಕಾಯ್ತಾಯಿದ್ರು. ನಮ್ಮ ಅತ್ತೆ ಫೋನ್ ಮಾಡಿದರು, ನೀವು ಬಂದಮೇಲೆ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ಊಟ ಮಾಡಿದ್ವಿ. ಸಾಂಬಾರು, ರೈಸು ಮತ್ತು ಪಲ್ಯ ಎಲ್ಲ ಮಾಡಿದರು, ವೆಜ್ಜು, ಹಪ್ಪಳ. ನಾಳೆ ಏನಾದರೂ ನಾನ್ ವೆಜ್ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ಮಲ್ಕೊಂಡಿದ್ದಾದಮೇಲೆ ಪಳಂಪುರಿ ಅಂತ ಹೇಳ್ತಾರೆ, ಅದನ್ನು ಮಾಡಿದರು. ಅದನ್ನೆಲ್ಲ ತಿಂದು ಕಾಫಿ ಎಲ್ಲ ಕುಡಿದು ಸುಮ್ಮನೆ ಕೂತಿದ್ದೀನಿ. ನೋಡಿ ಎಲ್ಲಿದೆಯಾ? ಇನ್ನೇನಿಲ್ಲ, ಇವತ್ತಿನ ಬ್ಲಾಗ್ ಇಷ್ಟೇ. ಇನ್ನು ನೆಕ್ಸ್ಟು ನಾಳೆ ಹೇಗಿರುತ್ತೆ ಅನ್ನೋದನ್ನು, ನಮ್ಮ ಅತ್ತೆ ಮನೇಲಿ ನಾಳೆ ಹೇಗಿರುತ್ತೆ ನಮ್ಮ ಡೇ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Bye ಮಾಡಿ ಚಿನ್ನ, ಬಾಯ್ ಮಾಡಿ.
ಬಾಯ್ ಬಾಯ್.
ಹ್ಞೂ.